ಈ ಭಾಗದ ರೈತರ ಸಲುವಾಗಿ ಈ ಹೋರಾಟವನ್ನು ಪ್ರಾರಂಭ ಮಾಡಿರುವಂತಹದ್ದು ಸ್ವಾಗತಾರ್ಹವಾಗಿರುವಂತಹದ್ದು. 14 ವರ್ಷದ ಹಿಂದೆನೆ ಮೂರನೇ ಹಂತದ ಯೋಜನೆ ಪ್ರಾರಂಭ ಆಗಿ ಒಂದು ವರ್ಷ 2 ವರ್ಷದೊಳಗೆ ಮುಗಿಸ್ಬಿಡ್ಬೇಕಾಗಿತ್ತು. ಆದ್ರೆ 14 ವರ್ಷ ಆದರೂ ಇನ್ನೂ ಅದಕ್ಕೆ ಚಾಲನೆನೇ ಸಿಕ್ಕಿಲ್ಲ ಅಂದ್ರೆ ಇದಕ್ಕಿಂತಲೂ ದುಸ್ಥಿತಿ ಮತ್ತೇನಿದೆ? ಅದಕ್ಕಾಗಿ ಸರ್ಕಾರ ತಕ್ಷಣವೇ ಈ ಕಡೆಗೆ ಗಮನ ಕೊಡಬೇಕು, ಚಾಲನೆಯನ್ನು ಕೊಟ್ಟು ಈ ಭಾಗದ ರೈತರ ಕಣ್ಣೀರನ್ನು ಒರೆಸೋ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ಮಾತನ್ನು ನಾವು ಹೇಳಲಿಕ್ಕೆ ಬಯಸ್ತೀವಿ. ವಿಳಂಬ ಆದಂಗ ಆದಂಗ ರೈತರ ಪರಿಸ್ಥಿತಿ ಬಹಳಷ್ಟು ಶೋಚನೀಯ ಆಗ್ತದೆ. ಉದಾಹರಣೆಗೆ ಈಗೇನಾಗಿರುವಂಥ ರೈತರದಾರ, ಕೆಲವರು ಹೊಲ ಕಳ್ಕೊಂಡಾರ, ಕೆಲವರು ಮನೆ ಕಳ್ಕೊಂಡಾರ, ಕೆಲವರು ಊರನ್ನ ಕಳ್ಕೊಂಡಾರ, ಕೆಲವ್ರಿಗೆ ದುಡ್ಡು ಮುಟ್ಟ್ಯಾವ, ಕೆಲವ್ರಿಗೆ ದುಡ್ಡು ಮುಟ್ಟಿಲ್ಲ, ಕೆಲವರಿಗೆ ಪರಿಹಾರ ಸಿಕ್ಕದ, ಕೆಲವರಿಗೆ ಪರಿಹಾರ ಸಿಕ್ಕಿಲ್ಲ, ಇನ್ನು ಕೆಲವರಿಗೆ ಪರ್ಯಾಯ ಭೂಮಿ ಕೊಟ್ಟಾರ, ಪರ್ಯಾಯ ಭೂಮಿ ಇನ್ನು ಕೆಲವರಿಗೆ ಸಿಕ್ಕ ಇಲ್ಲ. ಹಿಂಗ ಅನೇಕ ಅತಂತ್ರ ಸ್ಥಿತಿಗಳು ಈ ಯೋಜನೆಯ ಅಡಿಯಲ್ಲಿ ಇನ್ನೂ ಜೀವಂತವಾಗಿದ್ದಾವೆ. ಆ ಅತಂತ್ರ ಸ್ಥಿತಿಯನ್ನು ಅನುಭವಿಸ್ತಾ ಇರುವಂತಹ ರೈತರು ಗೋಳು ದೇವರೇ ಬಲ್ಲ. ಅವರಲ್ಲಿ ಬಿತ್ತಬೇಕೋ ಬಿತ್ತಬಾರ್ದು, ಮನೆ ಕಟ್ಟಬೇಕೋ ಕಟ್ಟಬಾರ್ದು, ದುಡ್ಡು ಇದ್ರೂ ಕೂಡ ಮನೆ ಕಟ್ಟಬೇಕೋ ಕಟ್ಟಬಾರ್ದು ಅನ್ನೋ ಗೊಂದಲದಲ್ಲಿ ಸಾವಿರಾರು ಜನ ರೈತರು ಇನ್ನೂ ಕೂಡ ದ್ವಂದ್ವದಲ್ಲಿ ಬಳಲ್ತಾ ಇದ್ದಾರೆ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು ಅಂದ್ರೆ ಈ ಯೋಜನೆಯನ್ನ ಒಂದೆರಡು ವರ್ಷಗಳಲ್ಲಿ ಪೂರ್ಣಗೊಳಿಸಿದ್ರು ಅಂತಂದ್ರ ನಿಜವಾಗಲೂ ಎಲ್ಲ ಸಮಸ್ಯೆಗಳಿಗೆ ಒಂದು ದೊಡ್ಡ ಪರಿಹಾರ ಸಿಕ್ಕಂಗಾಗತ್ತೆ. ಉತ್ತರ Karnataka ಪ್ರತ್ಯೇಕವಾದ ಕೂಗಿದೆ, ಅದಕ್ಕೂ ಕೂಡ ಒಂದು ತೆರೆ ಬಿದ್ದಂಗಾಗತ್ತೆ. ಅದಕ್ಕಾಗಿ ಸರ್ಕಾರ ಈ ಕಡೆಗೆ ಹೆಚ್ಚಿನ ಗಮನವನ್ನು ಕೊಟ್ಟು ಆದಷ್ಟು ಬೇಗನೆ ಇದನ್ನ ಸರಿಪಡಿಸಬೇಕು ಅನ್ನುವಂತಹ ಒಂದು ಕಿವಿ ಮಾತನ್ನ ಈ ವೇದಿಕೆಯ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತೀವಿ.
ಹಬ್ಬ ಅಂದ್ರೆ ಚಂದ ಚಂದದ ಬಟ್ಟೆಗಳನ್ನ ಕೊಳ್ಳೋದು ಎಲ್ಲರಿಗೂ ಆಸೆ. ಹಾಗಾದ್ರೆ ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಾ? ಬೆಸ್ಟ್ ಬಟ್ಟೆಗಳಿಗಾಗಿ ಬನ್ನಿ ಅನುಪಮ ಕಲೆಕ್ಷನ್ಸ್ಗೆ. ಎಲ್ಲಾ ಖರೀದಿಯ ಮೇಲೆ ಪಡೆಯಿರಿ 30% ಡಿಸ್ಕೌಂಟ್. ಎಲ್ಲಾ ತರಹದ branded suiting, shirting, fancy sarees, readymade men's wear, ladies wear, kids wear, under garments, ಮದುವೆಯ ಕಲೆಕ್ಷನ್ಸ್ ಹಾಗೂ ಎಲ್ಲಾ ಬಟ್ಟೆಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ದೀಪಾವಳಿಯ ಸಂಭ್ರಮ ಮತ್ತಷ್ಟು ಹೆಚ್ಚಿಸಲು ಇಂದೇ ಭೇಟಿ ನೀಡಿ ಅನುಪಮ ಕಲೆಕ್ಷನ್ಸ್, ರನ್ನ ಸರ್ಕಲ್, ತಳೆವಾಡ ಟವರ್ಸ್, ಯುವರಾಜ ಬಾರ್ ಮತ್ತು ರೆಸ್ಟೋರೆಂಟ್ ಹಿಂದಗಡೆ, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.